ಓಕೆ ವೀಕ್ಷಕರೇ, ಮತ್ತೆ ಸ್ವಾಗತ. ಸೊ ನಾನು ಬಂದಿರುವಂಥ ಲೊಕೇಶನ್ ಇವತ್ತು ತೀರ್ಥಹಳ್ಳಿ, ಹ್ಮ್ ತೀರ್ಥಹಳ್ಳಿ ತಾಲೂಕು, ಅಗೇನ್ ಗಡಿಕಲ್ಲು. ಗಡಿಕಲ್ಲು ಲೊಕೇಶನ್ ಅಲ್ಲಿ ಒಟ್ಟು ಒಂದು ಐದು ಎಕರೆ ರಬ್ಬರ್ ತೋಟದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಂತ ಈ ಕಡೆ ಇದ್ದೀನಿ. ಓವರ್ ಆಲ್ ಐದು ಎಕರೆಗೂ ಕೂಡ ಬೇಲಿ ಆಗಿದೆ. ರೋಡ್ ಸೈಡ್ ಜಾಗ. ರೋಡ್ ಸೈಡ್ ಅಂತಂದ್ರೆ ನಿಮ್ಗೆ ಈ ಭಾಗದಲ್ಲಿ ನೀವೇನು ಕಾಣ್ತಾ ಇದ್ದೀರಿ, ಇದು ಮಣ್ಣು ರೋಡು. ಸೊ ಇದ್ರ ಇದರಿಂದ ಒಂದು ಐವತ್ತು ಮೀಟರ್ಗೆ ನಿಮ್ಗೆ ಟಾರ್ ರೋಡ್ ಕನೆಕ್ಟಿವಿಟಿ ಕೂಡ ಇದೆ. ಸರಿಯಾಗಿ ಒಂದೂವರೆ ಕಿಲೋಮೀಟರ್ಗೆ ನಿಮ್ಗೆ ನ್ಯಾಷನಲ್ ಹೈವೇಗೆ ರೀಚ್ ಆಗಬಹುದು. ಈ ಜಾಗದಿಂದ ಎಕ್ಸಾಕ್ಟ್ ಒಂದೂವರೆ ಕಿಲೋಮೀಟರ್ಗೆ ನ್ಯಾಷನಲ್ ಹೈವೇ ಕೂಡ ಇದೆ. ಯಾವುದೇ ಅಡಿಕೆ ತೋಟ ಅಥವಾ ಬೇರೆ ರೀತಿ ತೋಟ ಮಾಡ್ಲಿಕ್ಕೆ ತುಂಬಾ ಅನುಕೂಲವಾಗಿರುವಂತ ಜಾಗ. ಪ್ಲಸ್ ಇನ್ನೊಂದು ವಿಚಾರ ಏನಂತಂದ್ರೆ, ಇದರಲ್ಲಿ ಪ್ರೆಸೆಂಟ್ ವಾಟರ್ ಸೋರ್ಸ್ ಅಂತ ಯಾವುದು ತೋರಿಸಿಲ್ಲ. ನೀವು ಬೋರ್ವೆಲ್ ಮಾಡ್ಕೊಂಡ್ರೆ ನೀರ್ ಬರುವಂತ ಜಾಗ. ಮತ್ತೆ ನಿಮಗೆ ಮಣ್ಣಿನ ಗುಣಮಟ್ಟ ನೋಡೋದಾದ್ರೆ ಕಪ್ಪು ಮಿಶ್ರಿತ ಕೆಂಪು, ಹ್ಮ್ ಕೆಲವು ಕಡೆ ಕೆಲವು ಭಾಗದಲ್ಲಿ ಈ ತರ ಮಣ್ಣಿದ್ರೆ ಇನ್ನು ಗ್ರಾವೆಲ್ ಮಣ್ಣು ಕೂಡ ಇದೆ. ಎಸ್ಪೆಷಲಿ ಅಡಿಕೆ ತೋಟ ಮಾಡ್ಲಿಕ್ಕೆ ತುಂಬಾ ಸೂಕ್ತವಾಗಿರೋ ಜಾಗ. ರಬ್ಬರ್ ಕೂಡ ಉಳಿಸ್ಕೊಳ್ಬಹುದು. ಸದ್ಯದಲ್ಲೂ ರಬ್ಬರ್ಗೆ ಅಂತ ರೇಟು ನಿಮಗೆ ಕ್ರಾಪ್ ಬಗ್ಗೆ ಹೇಳೋದಾದ್ರೆ ನಂಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ನೂರೈವತ್ತು ರೂಪಾಯಿನೋ ಕೆಜಿನ ಏನೋ ಹೇಳಿದ್ರು, ನನಗೆ ಗೊತ್ತಿಲ್ಲ, ಕ್ಷಮಿಸಿ. ಹೊಸದಾಗಿ ಅಡಿಕೆ ತೋಟ ಮಾಡ್ಬೋದು, ಲೆವೆಲ್ ಇದೆ. ಲೆವೆಲ್ ಅಂತಂದ್ರೆ ನಿಮ್ಗೆ ಇಳಿಜಾರು ಸ್ವಲ್ಪ ಸ್ಲೋಪ್ ಕೊಡ್ಬೋದು ಅಡಿಕೆ ತೋಟಕ್ಕೆ. ಈ ತರ ಸ್ಲೋಪ್ ಕೊಟ್ರು ಎಲ್ಲೂ ನೀರು ನಿಲ್ಲುವಂತ ಪ್ರಮೇಯ ಬರೋದಿಲ್ಲ. ಇನ್ನು ರೇಟು ನಿಮಗೆ ಒಟ್ಟು ಎರಡು ಕೋಟಿ ರೂಪಾಯಿ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ತೀರ್ಥಹಳ್ಳಿ ತಾಲೂಕು, ನೀವು ತೀರ್ಥಹಳ್ಳಿ ತಾಲೂಕಿನಲ್ಲಿ ಕಡಿಮೆ ಬಡ್ಜೆಟ್ನಲ್ಲಿ ಲ್ಯಾಂಡ್ಗಳಿಲ್ಲ, ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರಾದ್ರೂ ಆಸಕ್ತಿ ಇದ್ರೆ ಹೆಚ್ಚಿನ ಮಾಹಿತಿಗೆ ನಮ್ಮ ನಂಬರ್ಗೆ ಫೋನ್ ಮಾಡ್ಬೋದು. ಸ್ಕ್ರೀನ್ನಲ್ಲಿ ಕೂಡ ನಂಬರ್ ಕಾಣ್ತಾ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ತಗೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೀ ಸಬ್ಸ್ಕ್ರಿಪ್ಷನ್ನು. ಹಾಗೇನೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, thank you for watching.